ಯಾರಿಗೆ ಯಾವ ರೀತಿ ರಾಜಕಾರಣ ಒಂದು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ದಯವಿಟ್ಟು ಈ ಮೂಲಕ ನಾನು ಏನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಈಗಿರುವ ಎರಡು ರಾಷ್ಟ್ರೀಯ ಪಕ್ಷಗಳು ಅದರೊಂದಿಗೆ ಒಂದು ಕೋಮುವಾದದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಜೆ ಡಿ ಎಸ್ ಉಪಟಳವನ್ನು ಸಹಿಸದೆ ರಾಜ್ಯದ ಜನರ ಜನರೊಂದಿಗೆ ಏನು ಆಟಾಟೋಪ ಮತ್ತು ಏನು ಆಟಗಳನ್ನು ಆಡುತ್ತಾ ಜನರಿಗೆ ಟೋಪಿ ಹಾಕ್ತಾ ಇದೆ, ಇದೆಲ್ಲಕ್ಕೂ ನಾವು ಸಾರ್ವಜನಿಕರು ಕಡಿವಾಣ ಹಾಕಿ ರಾಜ್ಯದ ಅಭಿವೃದ್ಧಿಗೆ ನಾವೆಲ್ಲ ಮುನ್ನುಡಿ ಬರೀಬೇಕು. ಯಾಕೆಂತಂದರೆ ಮನುಷ್ಯರಿಗೆ ಸಾವು ಕಣ್ಣೆದುರಿಗೆ ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ, ಆದರೆ ನಾವು ಯಾವಾಗ ಸಾವು ಸಾವಿಗೆ ಶರಣಾಗ್ತೀವಿ ಅಂತ ಗೊತ್ತಿಲ್ಲ. ದಯವಿಟ್ಟು ಆತ್ಮೀಯ ಬಂಧುಗಳೇ, ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಇಲ್ಲಿರ್ತಕ್ಕಂತಹ ಎಲ್ಲ ಸ ಸರ್ಕಾರಿ ರಾ ಸಾರಿ ರಾಜಕಾರಣಿಗಳು ತಮ್ಮ ಮನೆಯನ್ನು ತುಂಬಿಕೊಂಡು ತಮ್ಮ ಮನೆ ಮಟ್ಟದ ಬೆಳೀತಕ್ಕಂಥ ಮಕ್ಕಳನ್ನು ವಿದೇಶದಲ್ಲಿ ಅವ್ರನ್ನ ಬೆಳೆಸ್ತಾ ಅವ್ರನ್ನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವತ್ತು ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ ಉಪಯೋಗವಿಲ್ಲದಂಥ ಸರ್ಕಾರವನ್ನು ಕೊಡುತ್ತಾ ಜನರ ಜಿ ಜೀವನದೊಂದಿಗೆ ಚೆಲ್ಲಾಟ ಆಡ್ತಕ್ಕಂಥ ಇಂಥ ಸರ್ಕಾರಗಳನ್ನು ನಾವು ಕಿತ್ತೆಸೆದು ಹೊಸ ಪಕ್ಷದ ಉದಯದೊಂದಿಗೆ ರಾಜ್ಯದಲ್ಲಿ ಒಂದು ಹೊಸ ಮುನ್ನುಡಿಯನ್ನು ಬರೆಯ ಬರೀಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡುತ್ತಾ, ಈಗ ನಾನು ಯೂನುಸ್ ಮತ್ತು ಸಾಗರ್ ಅವ್ರನ್ನ ನಾನು ತಾಲೂಕಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಈ ಮೂಲಕ ನಿಮ್ಮೆಲ್ಲರ ಎದುರಿಗೆ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೀನಿ. ಸಾಗರ್ ಗಿಣ್ಣಿ ಅವ್ರನ್ನ ನ್ಯಾಷನಲ್ ಅಪ್ನಿ ಪಾರ್ಟಿಯ ಇಂಡಿ ತಾಲೂಕಿನ ಅಧ್ಯಕ್ಷರಾಗಿ ಸರ್ವಸಮ್ಮತವಾಗಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಯೂನುಸ್ ಬುಟ್ಗಿ ಅವ್ರನ್ನ ತಾಲೂಕಾ ಉಪಾಧ್ಯಕ್ಷರಾಗಿ ಸರ್ವಸಮ್ಮತವಾಗಿ ಸಾರ್ವಜನಿಕರಲ್ಲಿ ನಾನು ಅವರಿಗೆ ಆದೇಶ ಪತ್ರ ನೀಡುವುದರ ಮೂಲಕ ಘೋಷಣೆಯನ್ನು ಮಾಡ್ತಾ ಇದ್ದೀನಿ. ಆದೇಶ ಮೇಡಮ್ ಕ್ಯಾಪ್ಚರ್ ಮಾಡಿ.